ಮೋಸ್ಟ್ ಚಾಲೆಂಜಿಂಗ್ ಕೇಸು ಅಥವಾ ಮೋಸ್ಟ್ ಚಾಲೆಂಜಸ್ಸು, ಸವಾಲುಗಳು ಏನು ಎದುರಿಸಿದ್ರಿ ಮೇಡಮ್ ನೀವು?
ಮೊದಲಿಗೆ ನಾನು ಆಯೋಗದ ಅಧ್ಯಕ್ಷ ಆದಾಗ ಆ್ಯಸಿಡ್ ವಿಕ್ಟಿಮ್ಸು, ಮಂಗಳೂರಿನಲ್ಲಿ ಮಕ್ಕಳು ಎಕ್ಸಾಮ್ ತೊಗೊಳಕ್ಕೆ ಹೋದಾಗ ಕಾಂಪೌಂಡಲ್ಲಿ ಬಂದು ಆ್ಯಸಿಡ್ ಹಾಕ್ಬಿಡ್ತಾನೆ ಅವನು. ಅದಾದಮೇಲೆ ಆ ಮಕ್ಕಳನ್ನು ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಈಗ ಅವರು ಎಕ್ಸಾಮ್ಸ್ ಕೊಡ್ತಾ ಇದ್ದಾರೆ. ಆವಾಗ ಎಕ್ಸಾಮ್ ಕೊಡೋಕ್ಕಾಗಲಿಲ್ಲ ಆ ಮಕ್ಕಳಿಗೆ. ಎರಡನೇ ಎಕ್ಸಾಮ್ ಕೊಟ್ಟರು. ಆ ಎಕ್ಸಾಮ್ ಕೊಟ್ಟಾಗ ಅವರೇ ಫೋನ್ ಮಾಡಿದರು ನನಗೆ. ಅವ್ರು ಕೊಟ್ಟಿದ್ದು ಒಂದು ಪೇಪರಲ್ಲಿ ಕನ್ನಡ ಫಸ್ಟ್ ಪೇಪರ್ ಇತ್ತು, 96 ಏನೋ ಬಂದಿದೆ ನನಗೆ ಅಂತ ಫೋನ್ ಮಾಡಿದರು. ಆಮೇಲೆ ನನ್ನ ಜೊತೆ ಟಚಲ್ಲಿದ್ದಾರೆ ಅವರೆಲ್ಲ ಮಕ್ಕಳು. ಆಮೇಲೆ ನೆಕ್ಸ್ಟ್ ನನಗೆ ಚಾಲೆಂಜಿಂಗ್ ಇದ್ದಿದ್ದು, ನಾನು ಚಿಕ್ಕಬಳ್ಳಾಪುರ ಮತ್ತು ಗಡಿಭಾಗದ ಜಿಲ್ಲೆಗಳನ್ನ ನಾನು ಹೋದಾಗ ಅಲ್ಲಿ ಹೆಣ್ಮಕ್ಳು ಕಾಣೆ ಆಗ್ತಾ ಇರೋದು. ಇದು ಒಂದು ಹೆಣ್ಮಕ್ಳು ಕಾಣೆ ಆಗೋದು ಒಂದು ದೊಡ್ಡ ಮಾಫಿಯಾನೇ ಇದೆ.
ಹೌದು ಹೌದು, ಮಾರಾಟ
ಅದರ ಒಂದು ಬೇರ್ತನ ಮುಟ್ಟೋದು ಭಾಳ ಅತ್ಯವಶ್ಯಕತೆ ಇದೆ. ಹೆಣ್ಮಕ್ಳು ಎಲ್ಲಿ ಕಾಣೆ ಆಗ್ತಾ ಇದ್ದಾರೆ, ಸುಮಾರು ನಮ್ಮ ದೇಶದಲ್ಲಿ ಒಂದು ಫಾರ್ ಲಾಸ್ಟ್ ಎಷ್ಟು ವರ್ಷ ಗೊತ್ತಿಲ್ಲ, 12 ಲಕ್ಷ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ, ಮಿಸ್ಸಿಂಗ್ ಆಗಿದ್ದಾರೆ.
ಮಿಸ್ಸಿಂಗ್.
ಈಗಲೂ ನೀವು ನಿನ್ನೆನೆ ಒಂದು ನ್ಯೂಸ್ ಪೇಪರಲ್ಲಿ ಓದಿದ್ದೀನಿ, ಒಂದು ಹೆಣ್ಮಗಳನ್ನ ನಮ್ಮ ಮಹಾರಾಷ್ಟ್ರಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಮಾರಾಟ ಮಾಡಿಬಿಟ್ಟಿರ್ತಾರೆ.
ಹೌದು ಹೌದು
ಹೇಗೋ ಅವಳಿಗೆ ಗೊತ್ತಾಗಿ ಒಂದು ಫೋನ್ ಕಾಲ್ ಮಾಡ್ತಾಳೆ, ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಆದರೆ ಎಷ್ಟೋ ಸಲ ನಮಗೆ ರಕ್ಷಣೆನೇ ಮಾಡೋಕ್ಕಾಗಲ್ಲ. ಯೂಶ್ವಲಿ ಹೆಣ್ಣು ಮಕ್ಕಳು ಮಹಿಳೆಯರನ್ನ ವಂಚಿಸ್ತಾರೆ. ನಿನಗೆ ಕೆಲಸ ಕೊಡಿಸ್ತೀನಿ, ದುಡ್ಡು ಸಂಬಳ ಜಾಸ್ತಿ ಇದೆ, ಬಡವರು ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವರನ್ನು ನೋಡ್ತಾ ಇರ್ತಾರೆ, ಹಲವಾರು ದಿನಗಳಿಂದ ಅಬ್ಸರ್ವ್ ಮಾಡಿ ಅವ್ರನ್ನ ಟ್ರ್ಯಾಪ್ ಮಾಡ್ತಾರೆ.
ಹೌದು
ಯಾವ ಕಡೆ ಕರ್ಕೊಂಡು ಹೋಗ್ತಾರೆ ಅಂದರೆ ನಿಮಗೆ ಭಾಷೆ ಗೊತ್ತಾಗಬಾರ್ದು. ಈಗ ಕರ್ನಾಟಕದವ್ರನ್ನ ಕೋಲ್ಕತ್ತಾಗೆ ಕರ್ಕೊಂಡು ಹೋಗೋದು, ಫೋನ್ ಗೀನ್ ಏನೂ ಇರಲ್ಲ, ರಾಜಸ್ಥಾನ ಅಲ್ಲಿರೋ ಮಕ್ಕಳನ್ನ ಇಲ್ಲಿ ಕರ್ಕೊಂಬರೋದು, ಅವರನ್ನು ಒಂಥರ ಕಾರಾಗೃಹದಲ್ಲಿ ಇಟ್ಕೊಂಡು ಅವ್ರಿಗೆ ಸೆಕ್ಷುವಲ್ ಆ್ಯಕ್ಟಿವಿಟಿ ಮತ್ತು ಮನೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ನಡೀತಾ ಇದೆ.
ಹೌದು, ರಾಜಸ್ಥಾನ.
ಬಟ್ ಭಾಳ ಇಡೀ ಭಾರತ ದೇಶದಲ್ಲಿ ಇವತ್ತು ಹೆಣ್ಣು ಮಕ್ಕಳದು ಒಂದು ದೊಡ್ಡ ಮಾಫಿಯಾ ಅಂತಂದರೆ ಹೆಣ್ಣು ಮಕ್ಕಳು ಕಳುವಾಗ್ತಾ ಇರೋದು. ಇದು ನಮಗೆ ಭಾಳಷ್ಟು. ಇದ್ರ ಬಗ್ಗೆ ನಾನು airport authority, railway station, police, ನಾವು KSRTC bus, ಈ ಎಲ್ಲ ಒಂದು ಸೇರಿಕೊಂಡು ಒಂದು ಕಮಿಟಿ ಮಾಡಿ ಯಾವ ಥರ ನಾವು ಇದನ್ನು ತಡೆಗಟ್ಟಬಹುದು, ಆಮೇಲೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಯಾವ ಥರ ಎಲ್ಲ ಕಡೆ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡೋ ಪ್ರೋಗ್ರಾಮ್ಸ್ನ ಯಾವ ಥರ ಹಾಕ್ಕೋಬೇಕು, ಇದನ್ನೆಲ್ಲ ನಾವು ವರ್ಕೌಟ್ ಮಾಡ್ತಾ ಇದ್ದೀವಿ ಇವಾಗ.